ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ನಮ್ಮ ಸನಾತನ ಹಿಂದೂ ಧರ್ಮದ ಪ್ರಕಾರ ಸಂಖ್ಯೆ ಏಳನ್ನು ಬಹಳ ಮಂಗಳಕರ ಎಂದು ಪರಿಗಣನೆ ಮಾಡಲಾಗುತ್ತದೆ. ಈ ಸಂಖ್ಯೆ ಏಳು ಪ್ರತಿಯೊಬ್ಬರ ಜೀವನಕ್ಕೂ ಸಹ ಅನ್ವಯಿಸುತ್ತದೆ. ಮದುವೆಯ ಸಮಯದಲ್ಲಿ ವಧುವರರು ಏಳು ಹೆಜ್ಜೆಗಳನ್ನು ತುಳಿಯುವ ಸಪ್ತಪದಿ ಎಂಬ ಪದ್ಧತಿ ಇದೆ. ಆಕಾಶದಲ್ಲಿ ಮೂಡುವ ಕಾಮನ ಬಿಲ್ಲಿಗೆ ಏಳು ಬಣ್ಣಗಳಿರುತ್ತವೆ. ಸಂಗೀತದಲ್ಲಿಯೂ ಸಹ ಸಪ್ತಸ್ವರಗಳಿರುತ್ತವೆ. ಋಷಿಗಳಲ್ಲಿ ಸಪ್ತ ಋಷಿಗಳನ್ನು ಬಹಳ ಪ್ರಮುಖರೆಂದು ಪರಿಗಣಿಸಲಾಗುತ್ತದೆ. ಬ್ರಹ್ಮಾಂಡದಲ್ಲಿ ಏಳು ನಕ್ಷತ್ರ ಪುಂಜಗಳನ್ನು ಕಾಣಬಹುದು. ಇಡೀ ಭೂಮಂಡಲ ಏಳು ದ್ವೀಪಗಳನ್ನು ಒಳಗೊಂಡಿತ್ತು ಎಂದು ನಮ್ಮ ಪುರಾಣಗಳು ಉಲ್ಲೇಖಿಸುತ್ತವೆ. ಇದೇ ರೀತಿ ಏಳು ಕುದುರೆಗಳು ಓಡುತ್ತಿರುವ ಚಿತ್ರ ಬಹಳ ಮಹತ್ವವನ್ನು ಪಡೆದುಕೊಂಡಿದೆ. ಮನೆಗಳಲ್ಲಿ ಅಥವಾ ಕಚೇರಿಗಳಲ್ಲಿ ಜನರು ಏಳು ಕುದುರೆಗಳ ಚಿತ್ರವನ್ನು ಇಟ್ಟುಕೊಂಡಿರುತ್ತಾರೆ. ಈ ಚಿತ್ರವನ್ನು ಹಾಕಿಕೊಳ್ಳುವುದು ಜೀವನದಲ್ಲಿ ಪ್ರಗತಿಯನ್ನು ಮತ್ತು ಅದೃಷ್ಟವನ್ನು ತರುತ್ತದೆ ಹಾಗೂ ಕೆಲಸ ಕಾರ್ಯಗಳಲ್ಲಿ ವೇಗವನ್ನು ತರುತ್ತದೆ ಎಂಬ ನಂಬಿಕೆ ಇದೆ. ಈ ಏಳು ಕುದುರೆಗಳ ಚಿತ್ರ ನಿಜಕ್ಕೂ ಮಂಗಳಕರವೇ? ಈ ಚಿತ್ರಕ್ಕೂ ಮತ್ತು ನಮ್ಮ ಸನಾತನ ಹಿಂದೂ ಧರ್ಮಕ್ಕೂ ಏನಾದರೂ ಸಂಬಂಧವಿದೆಯೇ ಎಂಬುದನ್ನು ನಮ್ಮ ಈ ಪ್ರಸ್ತುತ ಸಂಚಿಕೆಯ ಮೂಲಕ ನಾವಿಂದು ತಿಳಿದುಕೊಳ್ಳೋಣ. ಏಳು ಕುದುರೆಗಳ ಮಹತ್ವ. ಆತ್ಮೀಯರೇ, ನಮ್ಮ ಸನಾತನ ಹಿಂದೂ ಧರ್ಮದಲ್ಲಿ ಸೂರ್ಯದೇವನನ್ನು ಕಣ್ಣಿಗೆ ಕಾಣುವ ದೇವರೆಂದೇ ಪರಿಗಣಿಸಲಾಗುತ್ತದೆ. ಸೂರ್ಯದೇವನನ್ನು ಭಕ್ತಿಯಿಂದ ಪೂಜಿಸಿದರೆ ಆಯಸ್ಸು, ಬುದ್ಧಿ, ಬಲ, ಧೈರ್ಯ ಮತ್ತು ತೇಜಸ್ಸು ಲಭಿಸುತ್ತದೆ. ಇದೇ ಕಾರಣಕ್ಕಾಗಿ ಅನೇಕರು ಪ್ರತಿನಿತ್ಯವೂ ಸೂರ್ಯದೇವನಿಗೆ ಅರ್ಘ್ಯೆಯನ್ನು ಬಿಡುತ್ತಾರೆ ಮತ್ತು ಸೂರ್ಯದೇವನಿಗೆ ಸೂರ್ಯ ನಮಸ್ಕಾರವನ್ನು ಕೈಗೊಳ್ಳುತ್ತಾರೆ. ಈ ಸೂರ್ಯದೇವನ ರಥವನ್ನು ಏಳು ಕುದುರೆಗಳು ಎಳೆಯುತ್ತವೆ. ಗಾಯತ್ರಿ, ಬೃಹತಿ, ಉಷ್ಣಿ, ಜಗತಿ, ತ್ರಿಷ್ಟುಭ, ಅನುಷ್ಟುಭ ಮತ್ತು ಪಂಕ್ತಿ ಇವುಗಳೇ ಆ ಏಳು ಕುದುರೆಗಳ ಹೆಸರುಗಳು. ಸೂರ್ಯದೇವರ ರಥದಲ್ಲಿರುವಂತಹ ಏಳು ಕುದುರೆಗಳು ಜೀವನದ ಏಳು ಅಗತ್ಯತೆಗಳನ್ನು ಪ್ರತಿನಿಧಿಸುತ್ತವೆ. ಧೈರ್ಯ, ತಿಳುವಳಿಕೆ, ತಾಳ್ಮೆ, ಆಧ್ಯಾತ್ಮಿಕತೆ, ಪ್ರೀತಿ, ಸಂತೋಷ ಹಾಗೂ ಪರಿಶುದ್ಧತೆ ಎಂಬ ಏಳು ಜೀವನದ ಅಗತ್ಯತೆಗಳನ್ನು ಮತ್ತು ಅಂಶಗಳನ್ನು ಸೂರ್ಯದೇವನ ರಥವನ್ನು ಎಳೆಯುವಂತಹ ಈ ಏಳು ಕುದುರೆಗಳು ಸೂಚಿಸುತ್ತವೆ. ಇದೇ ಕಾರಣಕ್ಕಾಗಿ ಏಳು ಅಶ್ವ ಅಥವಾ ಏಳು ಕುದುರೆಗಳ ಚಿತ್ರವು ಶುಭ ಸೂಚಕವಾಗಿದೆ. ಓಡುತ್ತಲಿರುವ ಏಳು ಕುದುರೆಗಳ ಚಿತ್ರವನ್ನು ಮನೆ ಅಥವಾ ಕಚೇರಿಗಳಲ್ಲಿ ಹಾಕಿಕೊಂಡರೆ ಅನೇಕ ಲಾಭಗಳಿವೆ. ಓಡುತ್ತಿರುವ ಕುದುರೆಗಳ ಚಿತ್ರದ ಲಾಭಗಳು: ವೇಗ.
ಓಡುವ ಸಪ್ತ ಕುದುರೆಗಳು ವೇಗದ ಪ್ರತೀಕ. ಬದುಕಿನಲ್ಲಿ ಯಶಸ್ಸು ದೊರೆಯಬೇಕಾದರೆ ವೇಗ ಅತ್ಯಗತ್ಯ. ಹಾಗಾಗಿಯೇ ಓಡುತ್ತಲಿರುವ ಏಳು ಕುದುರೆಗಳ ಚಿತ್ರವನ್ನು ಮನೆಯಲ್ಲಿ ಹಾಕುವುದರಿಂದ ಮಾಡುವ ಕೆಲಸ ಕಾರ್ಯಗಳಲ್ಲಿ ವೇಗ ವೃದ್ಧಿಯಾಗುತ್ತದೆ. ವೇಗದಿಂದ ಗೆಲುವು ಮತ್ತು ಪ್ರಗತಿಯನ್ನು ಪಡೆಯುವುದು ಸುಲಭ ಸಾಧ್ಯ. ಓಡುತ್ತಲಿರುವ ಕುದುರೆಗಳನ್ನು ಪ್ರತಿನಿತ್ಯ ನೋಡುತ್ತಲಿರುವುದರಿಂದ ಸೋಮಾರಿತನ ಕಡಿಮೆಯಾಗುತ್ತದೆ. ಈ ಏಳು ಅಶ್ವಗಳ ಚಿತ್ರ ಮನೆಯಲ್ಲಿದ್ದರೆ ಮನೆ ಮಂದಿಯ ಬಾಕಿ ಇರುವಂತಹ ಕೆಲಸ ಕಾರ್ಯಗಳು ಪೂರ್ಣಗೊಳ್ಳಲು ಪ್ರಾರಂಭವಾಗುತ್ತವೆ. ಯಶಸ್ಸು. ಓಡುವ ಏಳು ಕುದುರೆಗಳು ಯಶಸ್ಸಿನ ಸೂಚಕವೂ ಸಹ ಹೌದು. ಹಾಗಾಗಿ ಈ ಕುದುರೆಗಳ ಚಿತ್ರವನ್ನು ಮನೆಯಲ್ಲಿ ಅಥವಾ ಕಚೇರಿಗಳಲ್ಲಿ ಹಾಕಿಕೊಂಡರೆ ಎಲ್ಲ ಕ್ಷೇತ್ರಗಳಲ್ಲಿಯೂ ಸಹ ಯಶಸ್ಸು ಶತಸಿದ್ಧ. ಸಮತೋಲನ ಮನಸ್ಥಿತಿ ಹಾಗೂ ಧೈರ್ಯ. ಕುದುರೆಯು ಸ್ಥಿರತೆ, ಧೈರ್ಯ, ಮುನ್ನುಗ್ಗುವಿಕೆ ಹಾಗೂ ಶಕ್ತಿಯ ಪ್ರತೀಕ. ಓಡುತ್ತಲಿರುವ ಏಳು ಕುದುರೆಗಳ ಚಿತ್ರವನ್ನು ಮನೆ ಅಥವಾ ಕಚೇರಿಗಳಲ್ಲಿ ಹಾಕಿಕೊಳ್ಳುವುದರಿಂದ ಮನಸ್ಸಿಗೆ ಸ್ಥಿರತೆ ಲಭಿಸುತ್ತದೆ. ಏಳು ಅಶ್ವಗಳ ವರ್ಣಚಿತ್ರ ಜೀವನದಲ್ಲಿ ಎದುರಾಗುವ ಸವಾಲುಗಳನ್ನು ಧೈರ್ಯದಿಂದ ಎದುರಿಸುವಂತಹ ಶಕ್ತಿಯನ್ನು ತಂದುಕೊಡುತ್ತದೆ. ಒಗ್ಗಟ್ಟು. ಏಳು ಕುದುರೆಗಳು ಸಾಮರಸ್ಯ ಹಾಗೂ ಸಮೃದ್ಧಿಯ ಸಂಕೇತ. ಹಾಗಾಗಿ ಏಳು ಕುದುರೆಗಳ ಚಿತ್ರಪಟವನ್ನು ಹಾಕುವುದರಿಂದ ಮನೆಯ ಸದಸ್ಯರ ನಡುವೆ ಸಾಮರಸ್ಯ ವೃದ್ಧಿಯಾಗುತ್ತದೆ. ಜೊತೆಗೆ ಮನೆಯ ಸಮೃದ್ಧಿ ವೃದ್ಧಿಯಾಗುತ್ತದೆ. ಸಂಖ್ಯೆ ಏಳು ಅದೃಷ್ಟದ ಸಂಖ್ಯೆ. ಹಾಗಾಗಿಯೇ ಏಳು ಕುದುರೆಗಳು ಓಡುತ್ತಲಿರುವ ಚಿತ್ರ ಮನೆಯಲ್ಲಿ ಇರುವುದರಿಂದ ಅದೃಷ್ಟವೂ ಸಹ ಹೆಚ್ಚುತ್ತದೆ. ಸಕಾರಾತ್ಮಕ ಶಕ್ತಿ. ಸಾಮಾನ್ಯವಾಗಿ ಚಿತ್ರಪಟದಲ್ಲಿ ಕುದುರೆಗಳು ನಾಗಾಲೋಟದಲ್ಲಿ ಓಡುತ್ತಲಿರುತ್ತವೆ. ಓಡುತ್ತಲಿರುವ ಸಪ್ತ ಅಶ್ವಗಳ ಚಿತ್ರವು ಮನೆಯಲ್ಲಿ ಸಕಾರಾತ್ಮಕ ಶಕ್ತಿಯನ್ನು ವೃದ್ಧಿ ಮಾಡಿ ನಕಾರಾತ್ಮಕ ಶಕ್ತಿಯನ್ನು ನಿವಾರಿಸಲು ಸಹಾಯಕಾರಿಯಾಗುತ್ತದೆ. ಆರ್ಥಿಕ ಭದ್ರತೆ. ವಾಸ್ತುಶಾಸ್ತ್ರದ ಪ್ರಕಾರ ಓಡುವ ಏಳು ಕುದುರೆಗಳ ವರ್ಣಚಿತ್ರ ವ್ಯಕ್ತಿಯ ಜೀವನದಲ್ಲಿ ಆರ್ಥಿಕ ಭದ್ರತೆಯನ್ನು ತಂದುಕೊಡುತ್ತದೆ. ಮಹಾಲಕ್ಷ್ಮಿಯ ದೃಷ್ಟಿ ಆ ಮನೆಯ ಮೇಲೆ ಸದಾಕಾಲವಿರುತ್ತದೆ. ಸಾಲದ ಸಮಸ್ಯೆ ಇದ್ದರೆ ಅದು ಸಹ ನಿವಾರಣೆಯಾಗುತ್ತದೆ. ಏಳು ಕುದುರೆಗಳ ವರ್ಣಚಿತ್ರವನ್ನು ಇರಿಸುವಾಗ ಗಮನಿಸಬೇಕಾಗಿರುವ ಅಂಶಗಳು: ಕುದುರೆಗಳು ಚಿತ್ರದಲ್ಲಿ ಸ್ಪಷ್ಟವಾಗಿ ಗೋಚರಿಸಬೇಕು ಹಾಗೂ ಬಿಳಿ ಬಣ್ಣದಲ್ಲಿರಬೇಕು ಮತ್ತು ಅವೆಲ್ಲವೂ ಒಂದೇ ದಿಕ್ಕಿನಲ್ಲಿ ಓಡುತ್ತಲಿರಬೇಕು. ಬಿಳಿ ಕುದುರೆಗಳು ಶಾಂತಿ, ಯಶಸ್ಸು ಮತ್ತು ಸಮೃದ್ಧಿಯನ್ನು ಉತ್ತೇಜಿಸುತ್ತವೆ. ಕುದುರೆಗಳು ಸಂತೋಷದ ಭಾವವನ್ನು ಹೊಂದಿರಬೇಕು. ಅಂದರೆ ಕುದುರೆಗಳು ರೋಷದಿಂದ ಓಡುವಂತಿರಬಾರದು ಹಾಗೂ ಈ ಏಳು ಕುದುರೆಗಳನ್ನು ಲಗಾಮುಗಳಿಂದ ಕಟ್ಟಿರಬಾರದು. ಈ ಚಿತ್ರಪಟದ ಹಿನ್ನೆಲೆಯಲ್ಲಿ ಧೂಳಾಗಲಿ, ಬಿರುಗಾಳಿಯಾಗಲಿ, ಸೂರ್ಯಾಸ್ತವಾಗಲಿ ಅಥವಾ ಯಾವುದೇ ಅಸಮಾಧಾನಕರ ಅಥವಾ ನಕಾರಾತ್ಮಕ ಹವಾಮಾನ ಇರಲೇಬಾರದು. ಏಳು ಕುದುರೆಗಳ ಚಿತ್ರವನ್ನು ಸರಿಯಾದ ದಿಕ್ಕಿನಲ್ಲಿ ಇರಿಸುವುದು ಬಹಳ ಅತ್ಯಗತ್ಯ.
ವಾಸ್ತುಶಾಸ್ತ್ರದ ಪ್ರಕಾರ ಮನೆಯಲ್ಲಿ ಏಳು ಅಶ್ವಗಳ ವರ್ಣಚಿತ್ರವನ್ನು ಇರಿಸಲು ದಕ್ಷಿಣ ದಿಕ್ಕು ಅತ್ಯುತ್ತಮವಾದ ದಿಕ್ಕೆನಿಸಿಕೊಳ್ಳುತ್ತದೆ. ದಕ್ಷಿಣವು ಯಶಸ್ಸು ಹಾಗೂ ಖ್ಯಾತಿಯೊಂದಿಗೆ ಸಂಬಂಧವನ್ನು ಹೊಂದಿರುವುದರಿಂದ ಆ ದಿಕ್ಕಿನತ್ತ ಮುಖ ಮಾಡಿರುವ ಗೋಡೆಯ ಮೇಲೆ ಏಳು ಕುದುರೆಗಳ ವರ್ಣಚಿತ್ರವನ್ನು ನೇತು ಹಾಕಬಹುದು. ಆಗ ವೃತ್ತಿ ಜೀವನದಲ್ಲಿ ಪ್ರಗತಿ ದೊರೆಯುತ್ತದೆ. ದಕ್ಷಿಣ ದಿಕ್ಕಿನಲ್ಲಿ ಗೋಡೆ ಲಭ್ಯವಿಲ್ಲದಂತಹ ಸಮಯದಲ್ಲಿ ಮನೆಯ ಅಥವಾ ಕಚೇರಿಯ ಪೂರ್ವ ದಿಕ್ಕಿನಲ್ಲಿ ಏಳು ಅಶ್ವಗಳ ವರ್ಣಚಿತ್ರವನ್ನು ಇರಿಸಬಹುದಾಗಿದೆ. ಏಕೆಂದರೆ ಸೂರ್ಯೋದಯ ಪೂರ್ವ ದಿಕ್ಕಿನಲ್ಲಿ ಸಂಭವಿಸುತ್ತದೆ. ಇದು ಮನೆಗೆ ಸಕಾರಾತ್ಮಕ ಶಕ್ತಿಯನ್ನು ತಂದುಕೊಡುತ್ತದೆ. ಈ ಚಿತ್ರಪಟವನ್ನು ಮನೆಯ ಸಭಾಂಗಣದಲ್ಲಿ ಇರಿಸುವುದು ಸೂಕ್ತ. ಈ ವರ್ಣಚಿತ್ರವನ್ನು ಅಧ್ಯಯನ ಕೊಠಡಿ, ದೇವರ ಕೋಣೆ, ಮಲಗುವ ಕೋಣೆ ಹಾಗೂ ಶೌಚಾಲಯದಲ್ಲಿ ಹಾಕುವುದು ಸೂಕ್ತವಲ್ಲ. ಏಳು ಅಶ್ವಗಳ ವರ್ಣಚಿತ್ರವನ್ನು ನೇತು ಹಾಕಿದಾಗ ಕುದುರೆಗಳ ಮುಖಗಳು ಬಾಗಿಲಿಗೆ ಎದುರಾಗಿ ಇರಬಾರದು. ಅದರ ಬದಲಾಗಿ ಕಿಟಕಿಯತ್ತ ಮುಖವಿದ್ದರೆ ಸೂಕ್ತವಾಗಿರುತ್ತದೆ. ಏಳು ಅಶ್ವಗಳು ಮಾತ್ರವಲ್ಲದೆ ಏಳು ಅಶ್ವಗಳನ್ನು ಎಳೆಯುವ ರಥದಲ್ಲಿ ಕುಳಿತಿರುವಂತಹ ಸೂರ್ಯದೇವನ ವರ್ಣಚಿತ್ರ ಮನೆಯಲ್ಲಿ ಇದ್ದರೆ ಮತ್ತಷ್ಟು ಶುಭ ಫಲಗಳು ದೊರೆಯುತ್ತವೆ. ಈ ರೀತಿ ಕುದುರೆಗಳ ಜೊತೆಯಲ್ಲಿ ಸೂರ್ಯದೇವನನ್ನು ಸೂರ್ಯೋದಯದ ಸಮಯದಲ್ಲಿ ಪ್ರತಿನಿತ್ಯವೂ ನೋಡುವುದರಿಂದ ಸಕಾರಾತ್ಮಕ ಶಕ್ತಿ ವೃದ್ಧಿಯಾಗುತ್ತದೆ. ಆತ್ಮೀಯರೇ, ಓಡುತ್ತಲಿರುವ ಏಳು ಅಶ್ವಗಳ ಚಿತ್ರಪಟವನ್ನು ಮನೆಯಲ್ಲಿ ಇರಿಸುವುದರಿಂದ ಉಂಟಾಗುವಂತಹ ಪ್ರಯೋಜನಗಳ ಕುರಿತಾಗಿ ಸಮಗ್ರ ಮಾಹಿತಿಯನ್ನು ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.